Welcome back. Basava Kalyana ತಾಲೂಕಿನಾದ್ಯಂತ ಅಕ್ರಮವಾಗಿ ಕೆಂಪು ಮಣ್ಣು ಗಣಿಗಾರಿಕೆ ಮಾಡಲಾಗ್ತಾ ಇದೆ. ಕಣ್ಮುಚ್ಚಿ ಕುಳಿತುಕೊಂಡಿದೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳು. ಅನುಮತಿ ಪಡೆಯೋದೇ ಒಂದ್ ಕಡೆ, ಆದ್ರೆ ಗಣಿಗಾರಿಕೆಯನ್ನು ಮಣ್ಣು ಅಗೆಯೋದೇ ಮತ್ತೊಂದು ಕಡೆ ಎನ್ನುವಂತ ರೀತಿಯಲ್ಲಿ ಆಗಿದೆ. ಇದು ಅನಧಿಕೃತ, ಕಾನೂನು ಬಾಹಿರ. ಇಷ್ಟೆಲ್ಲ ಗೊತ್ತಿದ್ರು ಕೂಡ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳು ಕಣ್ಮುಚ್ಕೊಂಡು ಕುಳಿತುಕೊಂಡಿದ್ದಾರೆ. ಅನುಮತಿ ಇದೆ ಗಣಿಗಾರಿಕೆಯನ್ನ ಮಾಡೋದಕ್ಕೆ, ಬಟ್ ಅನುಮತಿ ಪಡೆದಂತಹ ಜಾಗದಲ್ಲಿ ಗಣಿಗಾರಿಕೆ ನಡೀತಾ ಇಲ್ಲ. ಬಸವ ಕಲ್ಯಾಣ ತಾಲೂಕಿನಾದ್ಯಂತ ಅಕ್ರಮ ಕೆಂಪು ಮಣ್ಣು ಗಣಿಗಾರಿಕೆ ನಡೀತಾ ಇರೋದು. ಇಷ್ಟೆಲ್ಲ ವಿಚಾರಗಳು ಗೊತ್ತಿದ್ರೂ ಕೂಡ ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತುಕೊಂಡಿರೋದು ಯಾಕೆ? ಅನುಮ ಅನುಮತಿಯನ್ನ ಪಡೆದುಕೊಂಡಿರುವಂಥದ್ದು ಒಂದು ಜಾಗದಲ್ಲಿ, ಗಣಿಗಾರಿಕೆ ನಡೀತಾ ಇರುವಂಥದ್ದು ಮತ್ತೊಂದು ಕಡೆ. ರಾತ್ರೋರಾತ್ರಿ ರಸ್ತೆಗೆ ಲಾರಿಗಳು ಇಳಿಯುತ್ತೆ, ಇಡೀ ರಾತ್ರಿ ಸಾಗಣೆ ಮಾಡಲಾಗತ್ತೆ ಮತ್ತು ಜೆ ಸಿ ಬಿಯಿಂದ ಗಣಿಗಾರಿಕೆ ನಡೀತಾ ಇರುವಂಥ ದೃಶ್ಯವನ್ನ ನೋಡ್ತಾ ಇದ್ವಿ. ಹಗಲಲ್ಲಿ ಈ ರೀತಿಯಾಗಿ ಕೊರೆದು ಮಣ್ಣನ್ನ ಸಾಗಾಟನೆ ಮಾಡಲಾಗತ್ತೆ. ಇದು ಅಕ್ರಮ, ಬ್ರೇಕ್ ಬಿಡ್ತಾ ಇಲ್ಲ. ಯಾಕಂದ್ರೆ ಅಧಿಕಾರಿಗಳು ಗೊತ್ತಿದ್ರು ಕೂಡ ಯಾಕೆ ಸುಮ್ಮನಿದ್ದಾರೆ ಅನ್ನೋದು ಸಹಜವಾದಂತಹ ಪ್ರಶ್ನೆ.
ಏನು ಅಕ್ರಮ ಮರಳು ಮರಳುಗಾರಿಕೆ ಮರಳು ಸಾಗಾಣಿಕೆ ಏನು ನಡೀತಾ ಇದೆ, ಇದು ಸುಮಾರು ಒಂದು ವರ್ಷದಿಂದ ಇದು ಮರಳು ಅಕ್ರಮ ಮರಳು ಸಾಗ ಸಾಗಣೆ ಸಾಗಾಣಿಕೆ ನಡೆದಿದೆ. ಇದರಿಂದ ಏನಂದ್ರೆ ನಮ್ಮ ಗ್ರಾಮದ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದ್ದು, ಇದ್ರದ್ದು ನಾವು ಆ ಮರಳು ಸಾಗಾಣಿಕೆದವರಿಗೆ ಹೋಗಿ ಪ್ರಶ್ನೆ ಕೇಳಿದಾಗ ಅವ್ರ ಉತ್ತರ ಏನು ಇತ್ತಂದ್ರೆ, ಇದು ನಮ್ಮ ಹತ್ರ ಪರ್ಮಿಷನ್ ಇದೆ ಅಂತಂದ್ರು. ಬಟ್ ಅವ್ರು ನಮ್ಮ ಹತ್ರ ಏನು ರಾಯಲ್ಟಿ ಕೊಟ್ಟಿದಾರ, ಆ ರಾಯಲ್ಟಿ ಏನಪ್ಪ ಅಂತಂದ್ರೆ ಬೇರೆ ಒಂದು ಸರ್ವೆ ನಂಬರ್ದಿದ್ದು, ಬಟ್ ಅವ್ರು ಮಣ್ಣು ಹೊಡಿತಾ ಇದ್ದ ಸರ್ವೆ ನಂಬರ್ ಏನಪ್ಪ ಅಂದ್ರೆ ಮುಡುಬಿ ಗ್ರಾಮದ ಏನು ಎರಡುನೂರ ಇಪ್ಪತ್ತೇಳು ಸರ್ವೆ ನಂಬರ್ಲಿ ಅವರು ಮರಳನ್ನು ಸಾಗಾಣಿಕೆ ಮಾಡ್ತಿದ್ದಾರೆ. ಇದು ಏನಪ್ಪ ಮುಡುಬಿ ಹತ್ಯಾಳ ರೋಡಿಗಿದೆ. ಈಗ ನಮ್ದೇನು ಗ್ರಾ ಇಲ್ಲಿಂದ ಏನು ಎಮ್ ಎಲ್ ಎ ಇದಾರ, ಅಲ್ಲಿಂದ ಪಿ ಎಸ್ ಐ ಇದಾರ, ಸರ್ಕಲ್ಗಳಿದಾರ, ಇವ್ರು ಏನು ಕೆಲಸ ಮಾಡ್ತಾ ಇದಾರ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಇವತ್ತು ನಮ್ದೇನು ಇದ್ದಾರೆ ಯಾರು, ಇವರು ಅರಣ್ಯ ಸಚಿವರು ಇದ್ದಾರೆ, ಅವ್ರ ಪರಿಸರ ಸಂರಕ್ಷಣೆ ಮಾಡುವಂಥ ಕೆಲಸ ಇದು ಮಾಡಬೇಕು. ಇಲ್ಲೇ ಅಂತಿಲ್ಲ, ಮಾಂಜ್ರಾ ನದಿಯಲ್ಲಿ ಕೂಡ ಇದೇ ಥರ ಅಂತ ಅಕ್ರಮ ಮರಳು ಸಾಗಾಣಿಕೆ ನಡೀತಾ ಇದೆ ಇಡೀ ಬೀದರ್.
ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ದುರ್ಗಪ್ಪ, ಸಂಪರ್ಕದಲ್ಲಿದ್ದಾರೆ. ದುರ್ಗಪ್ಪ, ಅಲ್ಲಿನ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ಇದು ಅಕ್ರಮವಾಗಿ ಆಗ್ತಾ ಇದೆ, ಪರ್ಮಿಷನ್ ಇರೋದು ಬೇರೆ ಸರ್ವೆ ನಂಬರ್ ಅಲ್ಲಿ, ಇವರು ಅಗಿತಾ ಇರೋದು ಬೇರೆ ಕಡೆ ಅಂತ. ಏನ್ ಡೀಟೇಲ್ಸ್ ಸಿಗ್ತಾ ಇದೆ ಇದು?
ಅರುಣ್, ಏನು ಬಸವಕಲ್ಯಾಣ ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನಾದ್ಯಂತ ಅಕ್ರಮ ಮಣ್ಣು ಮತ್ತು ಮರಳು ಗಣಿಗಾರಿಕೆ ನಡೀತಿದೆ ಅನ್ನೋ ಒಂದು ಆರೋಪ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಏನು ಬಸವ ಕಲ್ಯಾಣ ತಾಲೂಕಿನ ಮುಡುಬಿ ಮತ್ತು ಹಾರ್ಕೋಡ ಗ್ರಾಮದಲ್ಲಿ ಪಕ್ಕದ ರಸ್ತೆಯಲ್ಲಿ ಏನು ಅಕ್ರಮವಾಗಿ ಏನು ಕೆಂಪು ಮಣ್ಣು ಗಣಿಗಾರಿಕೆ ಮಾಡ್ತಾ ಇದ್ದಾರೆ. ಆ ಒಂದು ಕೆಂಪು ಮಣ್ಣನ್ನ ಅಕ್ರಮವಾಗಿ ರಾತ್ರಿ ಹಗಲು ರಾತ್ರಿ ಹಗಲಿ ಏನು ಮಣ್ಣನ್ನ ಕೆರೆ ಕೆದರುವಂತದ್ದು ಮತ್ತೆ ರಾತ್ರಿ ಮಣ್ಣನ್ನ ಸಾಗಾಟ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಿದ್ರೆ ಈ ಒಂದು ಮಣ್ಣು ಸಿಮೆಂಟ್ ಫ್ಯಾಕ್ಟರಿಗಳಿಗೆ ಸಪ್ಲೈ ಆಗುತ್ತೆ ಅನ್ನೋ ಒಂದು ಆರೋಪ ಕೂಡ ಇರ್ತಕ್ಕಂಥದ್ದು. ಏನು ಈ ಒಂದು ವಿಷಯ ಈಗಾಗಲೇ ಎಲ್ಲಾ ಅಧಿಕಾರಿಗಳು ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ಗಮನಕ್ಕಿದ್ರು ಕೂಡ ಯಾರು ಕೂಡ ಗಮನ ಹರಿಸ್ತಾ ಇಲ್ಲ. ಯಾಕಂದ್ರೆ ಬೃಹತ್ ಗಾತ್ರದ ಹಿಟಾಚಿ ಮತ್ತು ಲಾರಿಗಳ ಬೃಹತ್ ಗಾತ್ರದ ಒಂದು ಲಾರಿಗಳನ್ನ ಬಳಸಿ ಏನು ಆ ನೈಸರ್ಗಿಕ ಸಂಪತ್ತನ್ನ ಖದೀಮರು ಲೂಟಿ ಮಾಡ್ತಾ ಇರ್ತಕ್ಕಂಥದ್ದು. ಏನು ಈಗಾಗಲೇ ಆ ಅನುಮತಿ ಒಂದ್ ಕಡೆ ಪಡೆದ್ರೆ ಮತ್ತೊಂದೆಡೆ ಅದನ್ನ ಏನು ಅಕ್ರಮವಾಗಿ ಮಣ್ಣು ಗಣಿಗಾರಿಕೆ ಮಾಡ್ತಿದ್ದಾರೆ ಅನ್ನೋ ಒಂದು ಆರೋಪವನ್ನ ಅಲ್ಲಿನ ಸ್ಥಳೀಯರು ಮಾಡ್ತಾ ಇರ್ತಕ್ಕಂಥದ್ದು. ಏನು ಆ ರಾತ್ರಿ ಎಲ್ಲ ಹಣ್ಣು ಮಣ್ಣನ್ನು ಕೊರೆದು ಏನು ಸಾಗಿಸ್ತಾ ಇದ್ದಾರೆ.
Okay,
ಈ ಮಣ್ಣು ಕೊರೆದು ಸಾಗಿಸ್ತಕ್ಕಂಥ ಹಿನ್ನೆಲೆಯಲ್ಲಿ ರಸ್ತೆಗಳು ಹಾರ ಏನು ಹದಗೆಟ್ಟಿವೆ. ಹೀಗಾಗಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅನ್ನೋ ಒಂದು ಆಗ್ರಹವನ್ನು ಕೂಡ ಸ್ಥಳೀಯರು ಮಾಡ್ತಾ ಇರ್ತಕ್ಕಂಥದ್ದು. ಅರುಣ್.
thank you Durgappa ಡೀಟೇಲ್ಸ್ಗೆ. ಇದು ಬಾಗಲಕೋಟೆಯಲ್ಲೂ ಕೂಡ ಅಕ್ರಮವಾಗಿ ಮಣ್ಣು ಸಾಗಾಣಿಕೆ ಮಾಡಲಾಗ್ತಾ ಇದೆ. ಸರ್ಕಾರಿ ಜಮೀನಲ್ಲೇನೆ ಮಣ್ಣೊಗೆದು ಸಾಗಿಸುವ ದಂಧೆ ಜಾಸ್ತಿ ಆಗ್ಬಿಟ್ಟಿದೆ. ಬಾಗಲಕೋಟೆ ಸುತ್ತಮುತ್ತಲೂ ಕೂಡ ಅಕ್ರಮವಾಗಿ ಮಣ್ಣು ಸಾಗಾಣಿಕೆ ಆಗ್ತಾ ಇದೆ. ಗೋಮಾಳದ ಮಣ್ಣನ್ನ ಜೆಸಿಬಿ ಹಿಟಾಚಿ ಬಳಸಿ ಲಾರಿಗಳಲ್ಲಿ ತುಂಬಿ ಸಾಗಾಟನೆ ಮಾಡಲಾಗ್ತಾ ಇದೆ. ಎಲ್ಲವೂ ಕೂಡ ಅಕ್ರಮ ಅನ್ನೋದು ಗೊತ್ತಾಗ್ತಾ ಇದೆ. ಪರ್ಮಿಷನ್ ಇಲ್ದೇನೆ ಮಾಡ್ತಾ ಇರೋದು ಬಾಗಲಕೋಟೆಯಲ್ಲೂ ಕೂಡ. ಬೀದರ್ ದೃಶ್ಯವನ್ನ ನೋಡಿದ್ವಿ ಆಗ್ತಾನೆ, ಅಲ್ಲಿ ಪರ್ಮಿಷನ್ ತಗೊಂಡಿರೋದು ಒಂದ್ ಕಡೆ, ಅಗೀತಾ ಇರೋದು ಮತ್ತೊಂದು ಕಡೆ. ಈಗ ಬಾಗಲಕೋಟೆಯ ಪರಿಸ್ಥಿತಿ, ಅಲ್ಲಿ ಸುತ್ತಮುತ್ತಲೂ ಕೂಡ ಇದೇ ರೀತಿಯಾದಂತಹ ಅಕ್ರಮ ದಂಧೆ, ಮಣ್ಣಿನ ಅಕ್ರಮ ದಂಧೆ. ಸರ್ಕಾರಿ ಜಮೀನು, ಗೋಮಾಳಕ್ಕೆ ಸಂಬಂಧಪಟ್ಟಂತಹ ಜಮೀನು ಜಾಗ, ಅಲ್ಲಿ ಮಣ್ಣನ್ನ ಅಗೆದು ಜೆಸಿಬಿಗಳನ್ನು ಬಳಸಿ ರಾಜಾರೋಷವಾಗಿ ಮಣ್ಣು ಸಾಗಾಟನೆ ಮಾಡಲಾಗ್ತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಟಿಪ್ಪರ್ಗಳಲ್ಲಿ ಅಕ್ರಮ ಸಾಗಾಟ ನಡೀತಾ ಇದೆ. ಇದೆಲ್ಲವೂ ಕೂಡ ಸರ್ಕಾರಿ ಜಾಗ ಅನ್ನೋದು ಗಂಭೀರವಾದಂತಹ ಆರೋಪ ಇದೆ. ಬಾಗಲಕೋಟೆಯ ಸುತ್ತಮುತ್ತಲೂ ಕೂಡ ಈ ರೀತಿಯಾಗಿ ಅಕ್ರಮ ಮಣ್ಣು ಸಾಗಣೆ ದಂಧೆ ಬಹಳಷ್ಟು ತಲೆ ಎತ್ತದೆ. ರಾಜಾರೋಷವಾಗಿ ನಡೀತಾ ಇರೋದು. ರಾತ್ರೋರಾತ್ರಿ ಮಣ್ಣು ಸಾಗಾಟನೆ ನಡೆಯುತ್ತೆ. ಹಗಲೆಲ್ಲ ಕೊರೆಯೋದು ನೆಲವನ್ನ, ರಾತ್ರಿಯೆಲ್ಲ ಅದನ್ನ ಸಾಗಾಟನೆ ಮಾಡೋದು. ಇದರ ವಿರುದ್ಧ ಈಗ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಸರ್ಕಾರಿ ಜಮೀನಲ್ಲಿ ಈ ರೀತಿಯಾಗಿ ಮಣ್ಣನ್ನ ಸಾಗಾಟನೆ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟಿದ್ಯಾರು? ಇದು ಸಹಜವಾದಂತ ಸ್ಥಳೀಯರ ಪ್ರಶ್ನೆ.
ಒಂದು ತ್ರೀ ಫೋರ್ ಡೇಸ್ ಇವರು ಸ್ಟಾರ್ ಇನ್ಫೋಟೆಕ್ ಅಂತೇಳಿ ವೆಹಿಕಲ್ ಅವ್ರು ಹೋಗಿದ್ರು. ನಮ್ ನಾವು ಹೋದಾಗ ಅವರ ಕಂಪ್ನಿಯವ್ರ ವೆಹಿಕಲ್ಗಳು ಸಿಕ್ಕಿದ್ರಿಂದ ಆ ಕಂಪನಿ ವೆಹಿಕಲ್ಗಳ ಮೇಲೆ ಪೆನಾಲ್ಟಿನ ಹಾಕಿದ್ವಿ. ಮತ್ತೆ ಆಮೇಲೆ ಅಲ್ಲಿ ಯಾವುದೇ ಕಾರಣಕ್ಕೂ ಹೋಗಬಾರ್ದು ಅಂತ ಅವರಿಗೆ ಎಚ್ಚರಿಕೆ ಕೊಟ್ಟಿದ್ವಿ. ಅದಾದ್ಮೇಲೆ ಅಂತೂ ಅಲ್ಲಿ ಹೋಗಿ ಹೇಳಿ ಕನ್ಫರ್ಮ್ಡ್ ಇಲ್ಲ, ಬಟ್ ಅವರು ತ್ರೀ ಡೇಸ್ ಇಂದ ವರ್ಕ್ ಮಾಡಿದ್ದಾರೆ ಅಂತ ಅದ್ರ ಮೇಲೆ ಪೆನಾಲ್ಟಿ ಹಾಕಿದೆ. ಬಟ್ ಆ ಏರಿಯಾದಲ್ಲಿ ಪರ್ಟಿಕ್ಯುಲರ್ಲಿ ಅದಿಷ್ಟು ಸ್ಪಾಟ್ ಅಲ್ಲಿ ನಾವು ಅಸೆಸ್ ಮಾಡಿದ್ರೆ ಒಂದು twenty to twenty two thousand ಹೋಗಿದೆ ಅಂತ ಹೇಳಿ ಅಸೆಸ್ ಮಾಡಿದೀವಿ. ಅದ್ರ ಮೇಲೆ ಪಿ ಸಿ ಆರ್ ಹಾಕಿದೆ, ಕೋರ್ಟಲ್ಲಿ ಕೇಸ್ ಬಿದ್ದಿದೆ. ಒಂದು
Bagalkot ಜಿಲ್ಲೆಯಲ್ಲಿ ವಿಭಿನ್ನವಾಗಿರ್ತಕ್ಕಂಥ ಮೈನಿಂಗ್ ಮಾಫಿಯಾ ನಡೀತಾ ಇದೆ. ಸರ್ಕಾರ ವಶದಲ್ಲಿರ್ತಕ್ಕಂಥ ಸಾವಿರಾರು ಎಕರೆ ಜಮೀನುಗಳಲ್ಲಿ ಗರಸನ್ನು ತುಂಬಲಿಕ್ಕೆ ವಿವಿಧ ರೀತಿಯಾಗಿರ್ತಕ್ಕಂಥ ಖನಿಜ ಸಂಪತ್ತನ್ನ ಲೂಟಿಯನ್ನ ಮಾಡ್ತಕ್ಕಂಥ ಕೃತ್ಯ ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇದೆ. ಈ ಒಂದು ಸರ್ಕಾರದ ಜಮೀನುಗಳಲ್ಲಿ ಕುರಿಗಾಯಿಗಳು ಕುರಿ ಮೇಯಿಸ್ತಾ ಇದ್ದಾರೆ, ದನಕರುಗಳನ್ನ ಮೇಯಿಸ್ತಾ ಇದ್ದಾರೆ, ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಜಾನುವಾರುಗಳು ಅಲ್ಲಿ ತಮ್ಮ ಒಂದು ಆಹಾರ.
ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಬಾಗಲಕೋಟೆ ಸುತ್ತಮುತ್ತಲೂ ಕೂಡ ಇಂಥದ್ದೊಂದು ಕರಳ ದಂಧೆ ಆರೋಪ ಇದೆ, ಗಂಭೀರವಾದಂಥ ಆರೋಪ. ಪರ್ಮಿಷನ್ ಇದೆಯಾ? ಆಮೇಲೆ ಇವರು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ಸರ್ಕಾರಿ ಜಮೀನಲ್ಲಿ ಅಗಿತಾ ಇದ್ದಾರೆ ಅನ್ನೋ ಆರೋಪ ಕೂಡ ಇದೆ. ಏನಾಗ್ತಾ ಇದೆ?
ಅರುಣ್, ಬಾಗಲಕೋಟೆ ನಗರದ ಸುತ್ತಮುತ್ತ ಇರ್ತಕ್ಕಂತಹ ಗುಡ್ಡ ಗುಡ್ಡ ಬೆಟ್ಟಗಳಲ್ಲಿ ನಿರಂತರವಾಗಿ ಮೊರಂ ಮೈನಿಂಗ್ ನಡೀತಾ ಇದೆ. ಯಾಕಂತಂದ್ರೆ ಏನು ನಗರ ಪ್ರದೇಶದಲ್ಲೇ ಹೊಂದ್ಕೊಂಡಿರುವಂತಹ ಬಹುತೇಕ ಗುಡ್ಡಗಳು ಇವತ್ತು ನೋಡಿದ್ರೆ ಖಾಲಿ ಖಾಲಿಗೆ ಕಾಣಿಸುವಂಥದ್ದು. ಯಾಕಂತಂದ್ರೆ ಇಲ್ಲಿ ಮುಳುಗಡೆ ನಗರಿ ಆಗಿರೋದ್ರಿಂದಾಗಿ ಇಲ್ಲಿ ಹೊಸ ನಗರ ಇಲ್ಲಿ ತಯಾರಾಗ್ತಾ ಇದೆ. ಇದರಿಂದಾಗಿ ಮೊರಮಿನ ಅವಶ್ಯಕತೆ ಇರೋದ್ರಿಂದಾಗಿ ಇಲ್ಲಿ ಸರ್ಕಾರದ ಭೂಮಿಗಳನ್ನ ಮತ್ತು ಇನಾಮಿ ಜಮೀನುಗಳನ್ನ ಟಾರ್ಗೆಟ್ ಮಾಡ್ಕೊಂಡಿರುವಂತಹ ದಂಧೆಕೋರರು ನಿರಂತರವಾಗಿ ಹಗಲು ರಾತ್ರಿ ಹಿಟಾಚಿಗಳ ಮೂಲಕ, ಜೆ ಸಿ ಬಿಗಳ ಮೂಲಕ ಏನು ಇನಾಮಿ ಜಮೀನುಗಳಾಗಿರ್ಬೋದು, ಸರ್ಕಾರಿ ಜಮೀನಾಗಿರ್ಬೋದು ಆಗಿರ್ಬೋದು, ಅಲ್ಲಿರ್ತಕ್ಕಂತಹ ಮೊರಮ್ಗಳನ್ನ ಮೂವತ್ತು ಅಡಿ ನಲವತ್ತು ಅಡಿಯಷ್ಟು ಆಳದಲ್ಲಿ ಅಗೆದು ಅದನ್ನ ಮಾರಾಟ ಮಾಡಿಕೊಂಡು ತಾವು ದಂಧೆಯನ್ನ ನಡೆಸ್ತಾ ಇರುವಂತದ್ದು ಇಲ್ಲಿ ನಡೀತಾ ಇದೆ. ಆದ್ರೆ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕಾಗಿದ್ದಂತಹ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯವರು ದಿವ್ಯ ಮೌನಕ್ಕೆ ಶರಣಾಗಿದ್ದಾರೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಸಾಕಷ್ಟು ಬಾರಿ ಇಂತಹ ಆರೋಪಗಳು ಕೇಳಿದಂತ ಸಂದರ್ಭದಲ್ಲಿ, ದೂರುಗಳು ಬಂದಂತ ಸಂದರ್ಭದಲ್ಲಿ ಮಾತ್ರ ಎಚ್ಚೆತ್ಕೊಂಡು ಕೇವಲ ನೆಪ ಮಾತ್ರಕ್ಕೆ ಎನ್ನುವಂತೆ ಅಲ್ಲಿಗೆ ಭೇಟಿ ನೀಡಿ ಪ್ರಕರಣವನ್ನ ದಾಖಲು ಮಾಡಿದ್ದೀವಿ ಅನ್ನುವಂತ ಮಾಹಿತಿಯನ್ನ ನೀಡ್ತಾರೆ. ಆದ್ರೆ ಪ್ರಕರಣ ಮುಂದುವರೆದ ಭಾಗವಾಗಿ ಯಾವೆಲ್ಲ ಕ್ರಮ ಆಯ್ತು, ಏನಾಯ್ತು ಅನ್ನೋದ್ರ ಬಗ್ಗೆ ಮಾಹಿತಿ ಕೇಳಿದಂತ ಸಂದರ್ಭದಲ್ಲಿ ಒಂದಿಷ್ಟು ತಪ್ಪು ಮಾಹಿತಿಗಳನ್ನ ನೀಡಿ ನುಣುಚಿಕೊಳ್ಳುವಂತ ಕೆಲಸ ಕೂಡ ಆಗ್ತಾ ಇರುವಂತದ್ದು. ನ್ಯೂಸ್ ಏಟೀನ್ ಈ ಒಂದು ವರದಿಯನ್ನ ಮಾಡುವಂತ ಸಂದರ್ಭದಲ್ಲಿ ಇದರ ಬಗ್ಗೆ ಮಾಹಿತಿಯನ್ನ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದಾಗ ಅಲ್ಲಿಯೂ ಕೂಡ ಏನು ಆ ದಂಧೆ ಮಾಡುವಂತರಾಗಿರ್ಬೋದು ಮತ್ತು ಅದರ ಹಿಂದೆ ಇರ್ತಕ್ಕಂತಹ ಪ್ರಭಾವಿಗಳನ್ನ ಬಚಾವ್ ಮಾಡುವ ಹಿನ್ನೆಲೆಯಲ್ಲಿ ನೆಪ ಮಾತ್ರಕ್ಕೆ ಕೇಸುಗಳನ್ನ ಹಾಕುವಂತದ್ದು ಇಲ್ಲಿ ಕಂಡು ಬರ್ತಾ ಇದೆ.
ಓಕೆ ಓಕೆ ಮಂಜುನಾಥ್ ಸಂಪರ್ಕದಲ್ಲಿ ಡೀಟೇಲ್ಸ್ ಪಡಿತೀನಿ. ಎಲ್ಲಪ್ಪ ಹೋರಾಟಗಾರರು ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಎಲ್ಲಪ್ಪ ಅವರು, ಆಕ್ಚುಲ್ ಆಗಿ ಏನಾಗ್ತಾ ಇದು ಏನಾಗ್ತಾ ಇದೆ, ತಮ್ಮ ಆರೋಪ ಏನು?
ಸರ್, ಈಗ ಸರ್ಕಾರದ ವಶದಲ್ಲಿರ್ತಕ್ಕಂಥ ಸಾವಿರಾರು ಎಕರೆ ಏನು ಜಮೀನಿದೆ, ಆ ಜಮೀನಲ್ಲಿ ಈಗ ಸರ್ಕಾರ ವಿವಿಧ ಕ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಉಳಿದಿರ್ತಕ್ಕಂಥ ಜಮೀನಲ್ಲಿ ಇವತ್ತು ಮೇವಿಗಾಗಿ ಕುರಿ ದನಕರಗಳನ್ನ ಮೇಯ್ಸ್ಕೊಂಡು ಆವನ್ನ ಬಳಕೆಯನ್ನ ಮಾಡ್ತಾ ಇರ್ತಕ್ಕಂಥ.
ಹ್ಮ್
ಆದ್ರೆ ಇತ್ತೀಚೆಗೆ ಏನಾಗ್ತಾ ಇದೆ ಅಂದ್ರೆ ಈ ಮಾಫಿಯಾದವ್ರದ್ದು ಹಾವಳಿ ಹೆಚ್ಚಾಗ್ತಾ ಇದೆ. ಆ ಮಾಫಿಯಾದವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಅಲ್ಲಿರ್ತಕ್ಕಂಥ ಸಂಪನ್ಮೂಲಗಳನ್ನ ಲೂಟಿ ಮಾಡ್ತಾ ಇದ್ದಾರೆ. ಆ ಗರಸನ್ನ ಹಡ್ತಾ ಇದ್ದಾರೆ, ಗರಸನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ರೋಡಿಗೆ ಹಾಕ್ತಾ ಇದ್ದಾರೆ, ಬೇರೆ ಬೇರೆ ರೈಲ್ವೆ ಟ್ರ್ಯಾಕ್ಗಳಿಗೆ ಹಾಕ್ತಾ ಇದ್ದಾರೆ. ಒಟ್ಟಾರೆ ಏನಾಗಿದ್ರೆ ಇದರ ಲಾಭ ಪಡಿತಾ ಇರ್ತಕ್ಕಂಥವ್ರು ದಲ್ಲಾಳಿಗಳು, ಏಜೆಂಟ್ರು ಅಂತಾನೆ ಹೇಳ್ಬೋದು. ಸರ್ಕಾರಕ್ಕೂ ನಷ್ಟ ಆಗತ್ತೆ ಮತ್ತು ಆ ಇಲ್ಲಿರ್ತಕ್ಕಂಥ ಸಂಪನ್ಮೂಲಗಳ ಲೂಟಿನೂ ಸಹಿತ ಮಾಡ್ತಾ ಇದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಗೊತ್ತಿದ್ರೂ ಸಹಿತ ಯಾವುದೇ ರೀತಿ ಕ್ರಮನ ಕೈಗೊಳ್ತಾ ಇಲ್ಲ. ಇವ್ರ ಹಿಂದೆ ಪ್ರಭಾವಿಗಳ ಕೈವಾಡ ಇದೆ ಅಂತೇಳಿ ನಮ್ಮೆಲ್ಲರ ಒಂದು ಆರೋಪ ಸರ್.
ಓಕೆ ಎಲ್ಲಪ್ಪ ಅವರೇ, ನೋಡೋಣ ಏನಾಗುತ್ತೆ ಅಂತ. Thank you so much news eighteen ಜೊತೆಗೆ ಮಾತನಾಡಿದ್ದಕ್ಕೆ.
ಸೊ ನಮ್ಮ ಪ್ರತಿನಿಧಿ ಮಂಜುನಾಥ್ ಡೀಟೇಲ್ಸ್ ಕೊಡ್ತಾರೆ, ಸಂಪರ್ಕದಲ್ಲಿದ್ದಾರೆ. ಮಂಜು, ನೀವು ಹೇಳ್ತಾ ಇದ್ರಿ ಅಕ್ರಮವಾಗಿ ಎಲ್ಲ ಕಡೆ ಈ ರೀತಿ ದಂಧೆ ಹೆಚ್ಚಾಗಿ ನಡೀತಾ ಇದೆ ಅಂತ. ಈಗ ಹೋರಾಟಗಾರರು ಕೂಡ ಆರೋಪ ಮಾಡ್ತಾ ಇದ್ದಾರೆ, ಆ, ಪ್ರಭಾವಿ ವ್ಯಕ್ತಿಗಳ ಕೈವಾಡ ಅವರ ಕುಮ್ಮಕ್ಕಿದೆ ಅಂತ.
ಖಂಡಿತವಾಗ್ಲೂ ಅರುಣ್, ಯಾಕಂತಂದ್ರೆ ಇದು ಒಂದು ಸಲ ಎರಡು ಸಲ ನಡೆದಂತಹ ಘಟನೆಗಳಲ್ಲ ಮತ್ತು ದಂಧೆ ಅಲ್ಲ. ಇದನ್ನ ನಿರಂತರವಾಗಿ ನಡೆಸ್ತಾ ಬಂದ್ರು ಕೂಡ ಇದ್ರ ಬಗ್ಗೆ ಸಾಕಷ್ಟು ಬಾರಿ ಆ, ವರದಿಗಳಾಗಿರ್ಬೋದು, ಹೋರಾಟಗಾರರಾಗಿ ಆಗಿರ್ಬೋದು ಮತ್ತು ಅಲ್ಲಿ ಇರ್ತಕ್ಕಂಥ ಸ್ಥಳೀಯರು, ಅಂದ್ರೆ ಗುಡ್ಡದ ಪ್ರದೇಶ ಅಂತಂದ್ರೆ ಅದು ದನಕರುಗಳಿಗೆ ಮತ್ತು ಕುರಿಗಳಿಗೆ ಮೇ ಮೇಕೆಗಳಿಗೆ ಮೇವಿನ ಮೂಲ ಆಗಿರುವಂತದ್ದು. ಇವತ್ತು ಗುಡ್ಡಗಳೇ ಸಿಗ್ತಾ ಇಲ್ಲ ಮತ್ತು ಅಂತ ಗುಡ್ಡದಲ್ಲಿ ಮೇವುಗಳು ಸಿಗ್ತಾ ಇಲ್ಲ ಅಂತಂದ್ರೆ ಅವತ್ ಅದಕ್ಕೆ ಕಾರಣ ಏನಂತಂದ್ರೆ ಅಲ್ಲಿ ಇರ್ತಕ್ಕಂತಹ ಮೋರಂ ಮೈನಿಂಗ್ ನಡೀತಾ ಇರುವಂತದ್ದೇ ಕಾರಣ. ಇಲ್ಲಿ ಕ್ರಮ ಕೈಗೊಳ್ಳಬೇಕಾಗಿರುವಂತಹ ಅಧಿಕಾರಿಗಳು ದಂಧೆಕೋರರೊಂದಿಗೆ ಸಾಥ್ ನೀಡ್ತಾ ಇದ್ದಿರುವಂತದ್ದು ಇಲ್ಲಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ.
Okay
ಅದರ ಜೊತೆಗೇನೆ ಅಲ್ಲಿ ಏನು ಕ್ರಮವನ್ನ ತೆಗೆದುಕೊಳ್ಳೋಕೆ ಹಿಂದೇಟಾಗ್ತಾ ಇರುವಂತದ್ದು ಏನಂತಂದ್ರೆ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಾಗಿರ್ಬೋದು ಮತ್ತು ಇಲ್ಲಿರ್ತಕ್ಕಂಥ ಶಾಸಕರು, ಸಚಿವರ ಈ ಎಂಬ ಎಲ್ಲ ಏನು ಬೆಂಬಲಿಗರು ಮತ್ತು ಅವರ ಜೊತೆಗೆ ಓಡಾಡುವಂತವ್ರು ಇಂತಹ ಒಂದು ಕೆಲಸವನ್ನ ಮಾಡ್ತಾರೆ ಅನ್ನೋ ಹಿನ್ನೆಲೆಯಲ್ಲಿ ಅವರನ್ನ ಬಚಾವ್ ಮಾಡುವಂತ ಕೆಲಸಗಳು ನಡೀತಾ ಇರುವಂತದ್ದು Arun.
okay yes, thank you Manju ಡೀಟೇಲ್ಸ್ಗೆ.